ಇಲ್ಲಿ ರಾಜೀನಾಮೆ ಕೊಟ್ಬಿಡ್ತೀಯಾ, ಮನೆಗೆ ಬಂದು ಹೆಂಡತಿ ಹತ್ರ ಬತ್ತಿ ಇಟ್ಬಿಡ್ತೀಯ.
ಬಿಸಿಬೇಳೆಬಾತ್, ಪಾಯಸ, ಬಜ್ಜಿ.
ಇನ್ನೊಬ್ಬ ತಮ್ಮ ಡಾಕ್ಟ್ರು, ಅವ್ನು ಬೆಂಗಳೂರಿಂದ ಬಂದಿಲ್ಲ. ಇಲ್ಲಿ ಒಂಥರ ರೇಗ್ಸ್ ಹೇಳ್ಬೇಕಾದ್ರೆ ಇವ್ರ ಅದೃಷ್ಟ ನಾನು, ಇವ್ರ ಅದೃಷ್ಟ ಅವರು.
ನಿಜ ಹೇಳಿ.
ಏ ಸತ್ಯ ನಮ್ಮ, ಖಂಡಿತ. ನೀನ್ ಬಂದಾಗಿಂದಲೇ ನನ್ನ ಅದೃಷ್ಟ ಕುಲಾಯಿಸಿದ್ದು. ಆ ಸ್ವಲ್ಪ ಗುಂಡಾಕಕ್ಕೆ ಭಯ ಬೀಳಿಸಿ ಅದೃಷ್ಟ ಅಂತಂದ್ರೆ ಬೇಜಾರು ಅಷ್ಟೇ. ಅಷ್ಟೇ, ನಗ್ನಾಗ್ತಾ ಇರೋಣ, ಆನಂದವಾಗಿರೋಣ, ಯಾರಿಗೂ ದುಃಖ ಕೊಡೋದು ಬೇಡ. ಸಾಧ್ಯವಾದ್ರೆ ಒಳ್ಳೇದ್ ಮಾಡೋಣ, ಆಗದಿದ್ರೆ ಸುಮ್ಮನೆ ಇರೋಣ.
ಓ ಚಿನ್ನ ನನ್ನ ನನ್ನ ಪ್ರೀತಿಸು.
ಪರಮ ಪರಮೇಶ್ ಅಂತ ನಮ್ಮ ಗೆಳೆಯರು Kalamadhyama ಅಂತ ಒಂದು ಯೂಟ್ಯೂಬ್ನಲ್ಲಿ ಕಾರ್ಯಕ್ರಮಗಳು ಮಾಡ್ತಿರ್ತಾರೆ.
ಸರ್ ಹೇಗಿದ್ದೀರಾ ರಾಜಣ್ಣವ್ರೆ?
ರಾಜಣ್ಣ ಅವ್ರದ್ದು ಜಮೀನು, ಅಣ್ಣ ತಮ್ಮದಿರ್ದಿದೆ. ಇವ್ರ ಅಣ್ಣವ್ರ ಹೆಸರೇನು?
ಗಂಗರಾಜ್.
ಗಂಗರಾಜು ಅಂತ ಸ್ಕೂಲ್ ನಡೆಸ್ತಾವ್ರು, ದೊಡ್ಡ ಸ್ಕೂಲ್. ಎಂಥದ್ದು?
ಆರು ಅಗ್ರವಾರ ಹೋಟ್ಲು.
ಅಗರ್ವಾಲ್ ಹೋಟ್ಲು ಓ, ಬರ್ತು ಹೈವೇಲಿ ಇದೆಯಲ್ಲ.
ಅದ್ರ ಪಕ್ಕ.
ಓ,
ಸ್ಕೂಲ್ ಹೆಸರೇನು?
ಆಡುವ ಅಗ್ರವಾರ ಹೋಟ್ಲು ಪಕ್ಕ ಆಡುವಾರ
ಆಡ್
ಆಡ್ವಾರ್ ಸ್ಕೂಲ್. ಓಕೆ.
ಅಂಡ್ ಬ್ಯೂಟಿಫುಲ್ ಮಾಡಿದ್ದಾರೆ ಸರ್. ಅದರಲ್ಲಿ ಉತ್ಪತ್ತಿ ಕಡಿಮೆನೇ ಆಗೋದು, ಬರೀ ಸೇವೆ ಅಂತಲೇ. ಎಷ್ಟು ಎಕರೆ?
ಅದೊಂದು ಆರೇಳು ಎಕರೆ.
ಆರೇಳು ಎಕರೆ ಬೆಂಗಳೂರಲ್ಲಿ.
ಓ,
ಅವರು ಇವರೆಲ್ಲ ಸೇರ್ಕೊಂಡು ಇಲ್ಲಿ ಇವಾಗ ತೋಟ ಇದೇನೆ, ಇದೆಲ್ಲ ಆರು ಎಕರೆನ ಮನೆ ಕಟ್ಟಿಸ್ತಾ ಇದ್ದಾರೆ.
ಆ ಅಡಿಕೆ ಎಲ್ಲ ಸೇರಿಸಿ.
ಈ ಮನೆ ಸುಮಾರು ಐದು ಆರೇಳು ರೂಮಿನ ಮನೆ ಕಟ್ಟಿಸ್ತಾ ಇದ್ದಾರೆ.
ಓಕೆ, ಇಲ್ಲೇ ಬಂದು ವಾಸ ಇರ್ತೀರಿ ಈಗ?
ಇಲ್ಲ, ಆ ಕಡೆ ಮನೆ ಇದೆ. ಅಣ್ಣವ್ರಿಗೋಸ್ಕರ ಇಲ್ಲಿ ಸಪೋರ್ಟು ನಾವು ಅವರು.
ಓ, ಇಲ್ಲಿ ಇರೋಣ, ನೆರೆಹೊರೆಯವರಾಗಿರೋಣ ಅಂತ.
ಹಾಂ, ಜೊತೆ ಒಳಗೆ ಏನು ಹೇಳಿ, ಈಗ ಇಂದರ್ ಮುಂದೆ ಇರೋದು ಒಳ್ಳೇದಲ್ವರ, ಅದಕ್ಕೆ ಆ ಕಡೆ ಇತ್ತು ಮನೆ, ಈಗ ಇಲ್ಲಿಗೆ ಬಂದಿದ್ದೀವಿ.
ಅದಕ್ಕೆ ಮುಂದೆ ಕಟ್ಕೋತಾ ಇದ್ದೀರಾ. ಇಲ್ಲಿ ಮರಗಳು ತೆಗೆದ್ರೆ ಇಲ್ಲಿ ಓಕೆ, ಜಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೊಂಡು
ತೆಗೆದು.
ಇನ್ನು ಒಂದು ವರ್ಷದೊಳಗೆ ಬಹುತೇಕ ದೊಡ್ಡ ಬಂಗ್ಲೆನೆ, ಸಣ್ಣದಲ್ಲ.
ಒಂದು ಬಂಗ್ಲೆ ಹೇಳುತ್ತೆ ಇಲ್ಲಿ.
ನಾವು ಗೊತ್ತಿರಲಿಲ್ಲ, ಅಕ್ಕವರು ಬನ್ನಿ, ಈ ಅಣ್ಣವ್ರು ಬನ್ನಿ ಅಂತ ಒಂದು ಮಗ್ಗಳೊಳಗೆ ಚೆನ್ನಾಗಿದೆ.
Very good. ಅಣ್ಣವ್ರು ಯಾವ ಪಿಕ್ಚರ್ ನಿಮ್ಮ ಫೇವ್ರೇಟ್?
ಎಲ್ಲ ನಾವು ನೋಡ್ತೀವಿ. ನಾವು
ಯಾವ್ದು ನೋಡಿದ್ರಿ ನೀವು? ತುಂಬ ಹಳೆ ಪಿಕ್ಚರ್ ನೋಡಿರ್ತೀರ?
ನೋಡಿದ್ದೀವಿ.
ಹಾಂ,
ಅದ್ಯಾವುದೋ ಒಂದು ಬಾತ್ಗೋಳಿ, ಅದನ್ನು ನೋಡ್ಬೇಕು ಎಷ್ಟು ಚೆನ್ನಾಗದೆ ಅನ್ನೋದು. ಒಂದು ಕಾಮಿಡಿ ಮಾಡ್ತಾರೆ, ಓಡಿಸ್ಕೊಂಡು ರೋಡ್ ಒಳಗೆ ಓಡ್ತಾ ಇರ್ತಾರೆ.
ಅದು ದೊಡ್ಡ ಓಡ್ತಿರ್ತಾರೆ, ಅಡ್ರೆಸ್ ಕೇಳ್ತಾರೆ ಸೂರ್ಯವಂಶ ಪಿಕ್ಚರ್ ಬಹುಶಃ ನೋಡಿದಿರೋರೇ ಇಲ್ಲ
ಇರ್ತಾರೆ.
ಯಾರು ಪ್ರಪಂಚದಲ್ಲೇ ಇಲ್ಲಲ್ಲ. ಕನ್ನಡಿಗರು ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ನೋಡಿದ್ದಾರೆ ಅದನ್ನ. ನಾಟಿ ಕೋಳಿ, ನಾಟಿ ಕೋಳಿ ಇದೆಲ್ಲ ನೋಡಿ ರಾಜಣ್ಣನ ಹೇಳ್ತಾ ಇದ್ದಾರೆ.
ಈಗ ಒಂದು ಕೆಲಸ ಮಾಡ, ಅಲ್ಲಿ ಮನೇಲಿ ಕೋಳಿತ್ತಲ್ಲ, ಏನೋ ಮುಂದೆ ಒರ್ಸ್ಬಿಟ್ಟು ಒರ್ಸ್ಬಿಡ ಅಂತ.
ನಿಮ್ಮ ನಾಟಿ ಕೋಳಿ ಕೇಳ್ತಾರೋ?
ಅವರು ನಮ್ಮ ಅಣ್ಣನೇ ನಾಗರಾಜ್.
ಬನ್ನಿ ನಾಗರಾಜ್ ಬನ್ನಿ. ಎಷ್ಟು ಜನ ಅಂತಿದ್ರು ನೀವು?
ನಾಲ್ಕು ಜನ.
ನೀವಿಬ್ರು?
ಇನ್ನೊಬ್ರು ಅಲ್ಲಿ ಮುಂದೆ ಇದ್ದಾರೆ, ಅದೇ ಅವರೊಬ್ಬರು.
ಆ ತೋಟ ಇರೋರು ಅಲ್ಲೇ. ನಾ ಅಲ್ಲೇ ಇರ್ತೀನಿ ಕಾಲೇಜ್ ಹತ್ರ.
ಕಾಲೇಜ್ ಏನೇನು ಕಾಲೇಜಲ್ಲಿ ಇರೋದು?
ಡಿಗ್ರಿ ಗಂಟೆ ಇದೆ.
ಡಿಗ್ರಿ ಗಂಟೆ ಒಂದನೇ ಒಂದನೇ ತರಗತಿಯಿಂದ?
ಹಾಂ, ಪ್ರೀ ನರ್ಸರಿಯಿಂದ ಡಿಗ್ರಿ ಗಂಟೆ ಇದೆ.
ಓ, ದೊಡ್ಡ ಕಾಲೇಜ್.
ಹೌದು ಹೌದು ಹೌದು.
ಹೀಗೆ ಹೋದ್ರೆ ಪಾಂಡವಪುರ ಬರುತ್ತಾ?
ಹಿಂಗೇ ಹೋದ್ರೆ ಕೈ ನೋವು ಬರ್ತದೆ.
ಏನೇನು ಮಾಡಿದ್ರಿ ಅಡುಗೆ ಇವತ್ತು?
ಅಡುಗೆ ಮೊಸರನ್ನ, ಬಿಸಿಬೇಳೆಬಾತು.
ಹಾಂ, ಬಿಸಿಬೇಳೆ ಬಾತ್ ನೋಡ್ಲಾ?
ಹಾಂ.
ವಾವ್, ಬಿಸಿಯಾಗಿ ಇದೆ.
ಆಮೇಲೆ ಪಾಯಸ, ಬಜ್ಜಿ.
ಹ್ಞೂ, ಓ thank you. ನಮಗೆ ಒಳ್ಳೆ ಮೆನು ರೆಡಿ ಇದೆ, ಬನ್ನಿ ನೆಲ್ಲ ಜಮಾಯಿಸ್ಬಿಡೋಣ. Thank you ಮಾ.
ನನಗೆ ಬಹಳ ದಿವಸದಿಂದ ನಿಮ್ಮೆಲ್ಲರ ಜೊತೆ ಹಬ್ಬ ಆಚರಿಸಬೇಕು ಅಂತ ಆಸೆ ಇತ್ತು. ಅದು ಈ ದಿನ ಈಡೇರು. ಅಂದ್ರೆ ಇದು ತೋಟದ ಮನೆ ಅಲ್ವಾ, ಅಂದ್ರೆ ತೋಟದ ನಮ್ಮ ಜಮೀನಿರೋ ಮನೆ ಅಲ್ವಾ, ನಿಮ್ಗೆ ಹೇಳ್ತಿದ್ನಲ್ಲ, ಈ ಮುತ್ಸಾಗರ ಅಂತ ಮಾಗಡಿ ತಾಲೂಕು ಕುದೂರು ಹೋಬಳಿನಲ್ಲಿ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಇಲ್ಲೇ ಇರೋದು. ಚಂದ್ರಮ್ಮ ಮತ್ತು ಅಪ್ಪಾಜಿ ಅಪ್ಪಾಜಪ್ಪ ಅಂತ ಅವರು. ಅವ್ರ ಮಕ್ಕಳಲ್ಲಿ ನಾಲ್ಕು ಜನ, ಮೂರು ಜನ ಗಂಡು ಮಕ್ಕಳು. ಸೋಮಣ್ಣ ದೊಡ್ಡವರು, ಇವರೇ ನಮ್ಮ ಸೋಮಶೇಖರ್ ಅಂತ ನನಗೆ ತಮ್ಮ ಆಗಲಿ.
ಸರ್ ನಮಸ್ತೆ. ನಮ್ಮ ಬಗ್ಗೆ ಭಾಳ ಹೇಳ್ತಿರ್ತಾರೆ.
ಅವರು ಗಂಗಾಧರ್ ಅಂತ ಇನ್ನೊಬ್ಬ ಇವರು, ಇನ್ನೊಬ್ಬ ತಮ್ಮ ಡಾಕ್ಟ್ರು, ಅವ್ನು ಬೆಂಗಳೂರಿಂದ ಬಂದಿಲ್ಲ.
ನಮಸ್ಕಾರ.
ಲತಾ ಅಂತ ಇನ್ನೊಂದಲ್ಲಿದ್ದಾರೆ, ಅವರ ಶ್ರೀಮತಿಯವರು ಸುಮಾ ಅಂತ ಅಂದ್ಬಿಟ್ಟು ಅವರು ಅವ್ರ ಮನೆಯವರು.
ಓ ನಮಸ್ತೆ. ಗಂಗಾಧರ್ ಅವ್ರ ಮನೆಯವರು.
ಇವ್ರ ಮನೆಯವರು ಇವರು ರಾಜಮ್ಮನವರು ಅಂತ.
ಓ
ಇವ್ರದ್ದು ಕೂಡು ಕುಟುಂಬ, ಅಂದರೆ ಅವಿಭಾಜ್ಯ ಎಲ್ಲ ಒಟ್ಟಿಗೆ ಅವ್ಯಕ್ತ ಕುಟುಂಬ ಅಂತೀವಲ್ಲ, ಯಾರು ಹೊರಗಡೆ ಹೋಗಿಲ್ಲ, ನಮ್ಮ ಥರ ಬೀದಿ ಬೀದಿ ಪಾಲಾಗಿಲ್ಲ, ಎಲ್ಲ ಒಟ್ಟಿಗೆ.
ಹಾಂ
ಆದರೆ ಅವರಿಗೆ ಇಬ್ಬರು ಹೆಣ್ಮಕ್ಳು, ಅವರಿಗೆ ಇವ್ರಿಗಿಬ್ಬರು ಗಂಡು ಮಕ್ಕಳು.
ಹಾಂ ಓಕೆ. ಹ್ಞೂ,
ವಿಶಿಷ್ಟ ಅದು, ವಿಶೇಷ ಅದು, ಆ ಥರ ಇದೆ. ಈಗ ಎಲ್ಲ ಮದುವೆಗೆ ಬಂದಿರೋದ್ರಿಂದ ಇವ್ರದ್ದು ಭಾಳ ಬ್ಯುಸಿ. ಈಗ ಗಂಡ ಹೆಂಡತಿ ಮಕ್ಕಳು ಮದುವೆ ಮಾಡೋ ಗಲಾಟೆಲ್ಲೇ ಇದ್ದಾರೆ. ಮಗಂದಾಯಿತು ಮತ್ತು ಮಗಳದು ಆಯಿತು. ನಮ್ಮ ಆತ್ಮೀಯ ಗೆಳೆಯರು ಇಲ್ಲೇ ಸುತ್ತಮುತ್ತವ್ರನ್ನವ್ರು ಇವರು. ಸಿದ್ದರಾಜು ಅಂತ ವ್ಯವಸಾಯನು, ನೀವು ನೀರಾರು ಮತ್ತು ಸ್ವಲ್ಪ ಎಲ್ಲ ಹೊಡೆದಾಟ ಬಡದಾಟಕ್ಕೂ ಸಿದ್ಧ ಇರುವಂಥ ವ್ಯಕ್ತಿ, ಅಂದರೆ ನ್ಯಾಯಕ್ಕೆ ನ್ಯಾಯಕ್ಕೋಸ್ಕರವಾಗಿ ಅವ್ರ ಪರಿಚಯ ಆಗಿದ್ದಾರೆ ನಿಮಗೆ.
ಸ್ನೇಹಕ್ಕೂ ಸಿದ್ಧ.
ಮಹೇಶ್, ಲೋಕ್ ಲೋಕೇಶ್ ಅಂತ ಇವರು, ಇವ್ರದ್ದು ಕೂಡ ಒಂದು ಬಿಸ್ನೆಸ್ ಏನೇ.
ಓ ಓ ಮಹೇಶ್ ಅವರು ಕಲಾವಿದರು ಸರ್. ನಮಸ್ತೆ ಸರ್.
ಮೂರು ಟರ್ಮ್ ನಾಲ್ಕು ಟರ್ಮ್ ಆಯಿತು
ಅದರಲ್ಲೆಲ್ಲ ವಿ ಎಸ್ ಎಸ್ ಎನ್ ನಾರ್ಸಂದ್ರದಲ್ಲಿ ನಾಲ್ಕು ಟರ್ಮಿಂದ ಇದ್ದೀನಿ. T A P C M ಎಸ್ಸಲ್ಲಿ ಎರಡು ಟರ್ಮು ನಿರ್ದೇಶಕನಾಗಿ ಕೆಲಸ ಮಾಡ್ತೀನಿ. ಮೂಲ ಕೃಷಿಕರು ಸ ಅವರು. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವರು ಒಂದ್ಸಂದ್ರ ಅಂತ ಅವ್ರ ಗ್ರಾಮ. ಆ ಊರಲ್ಲಿ ಇದ್ದು ಆ ಊರಿನವರು. ಅವರ ನಾಲ್ಕು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಕ್ಕಳು. ಅವರಲ್ಲಿ ಇವರೇ ಗಂಡು ಮಕ್ಕಳು. ಇವರು ಕೂಡ ಇವರು ನನ್ನ ನಾನು ಹುಟ್ಟಿದ್ದು ಒಂದ್ಸಂದ್ರ ಇವ್ರ ಮನೆಯಲ್ಲೇ ಹುಟ್ಟಿರೋದು ಹಂಗಂತ ಹೇಳ್ತಾರೆ ನಮ್ಮ ತಾಯಿ ತಂದೆ ಎಲ್ಲ. ಆದರೆ ಮೊದಲಿಂದಲೂ ಇವರು ನಾವು ಸಣ್ಣ ಹುಡುಗರಾಗ ಇದ್ದಾಗ ಇವರು ಆಲೇ ಸ್ವಲ್ಪ ದೊಡ್ಡವರಾಗಿ ಎಲ್ಲ ಸ್ಕೂಲ್ಗೆ ಓದ್ತಿದ್ದಂಥವ್ರು. ಆವಾಗಲಿಂದಲೂ ನಾವು ಸಣ್ಣ ಹುಡುಗರಿಂದಲೂ ಇವ್ರ ಜೊತೆ ಬೆಳೆದು ಪರಿಚಯ ಆಗಿ
ಇಲ್ಲಿ ಓದಕ್ಕೆ ಬಂದಿದ್ದೆ. ನಮಗೂ ಅವ್ರಿಗೂ ಸುಮಾರು ಎಂಟು ಎಂಟತ್ತು ವರ್ಷ ವ್ಯತ್ಯಾಸ.
ಎಂಟತ್ತು ವರ್ಷ ಆಟ ಆಡ್ಕೊಂಡು
ಒಂದೇ ವರ್ಷ ಇದ್ದಿದ್ದು. ಆಮೇಲೆ ಸಿದ್ಧಗಂಗಾ ಮಠಕ್ಕೆ ಸೇರಿಸ್ಬಿಟ್ರು ಕರ್ಕೊಂಡೋಗಿ. ಆಮೇಲೆ ಇದಾಯಿತು. ಆಮೇಲೆ ಬಂದು ಹೋಗೋದು ನಾವು ಮಾಡೋದು ಇದೆಲ್ಲ ಇದ್ದೇ ಇತ್ತಲ್ಲ. ಆಮೇಲೆ ಈ ಜಮೀನೆಲ್ಲ ವ್ಯವಹಾರ ನಿಮ್ಗಾಗಲೇ ಒಂದ್ಸರಿ ಹೇಳ್ಬೇಕಾದ್ರೆ ಪದ್ಮನು ಹೇಳಿದ್ರಲ್ಲ, ಇದು ಕೊಡ್ಸೋದಕ್ಕೆ ಯಾರು ಸಹಕಾರ ಅಂದ್ರೆ ಇವರೇ.
ಬಟ್ ಅವ್ರೇನಂದರೆ ಯಾವುದೇ ಒಂದು ಎತ್ತರವಾದ ಸ್ಥಾನದಲ್ಲಿದ್ದರು ಸಾಮಾನ್ಯ ಜನರ ಜೊತೆ ಬೆರೆತು ಎಲ್ಲರ ಜೊತೆನೂ ಕೂಡ ಎಲ್ಲರನ್ನೂ ಕೂಡಿಸ್ಕೊಂಡು ಹೋಗ್ತಕ್ಕಂಥವ್ರು. ಅವ್ರು ಊಟ ಮಾಡ್ತಕ್ಕಂಥದ್ದು ಎಲ್ಲ ನಾಟಿ ಊಟ, ಅಂದರೆ ಮನೇಲಿ ಮಾಡಿದ ಮುದ್ದೆ, ಮನೇಲಿ ಮಾಡಿದ ಸಾರು, ಇಂಥದನ್ನೇ ಜಾಸ್ತಿ ಉಪಯೋಗಿಸ್ತಾರೆ. ವಿಶೇಷವಾಗಿ ಅವರು ಏನು ನೆನ್ನೆ ಮಾಡಿದ್ದು ಇವತ್ತು ತಂಗ್ಳು ಸಾರು ಇರ್ಬೋದು, ಬಸ್ಸಾರು ಇರ್ಬೋದು, ಅಂಥದ್ದನ್ನ ಏನು ಹಳ್ಳಿ ಹಿಂದೆ ಏನು ನಮ್ಮ ಹಳ್ಳಿ ಜನ ಉಪಯೋಗಿಸ್ತಿದ್ರಲ್ಲ ಅದನ್ನೇ ಕೂಡ ಇಷ್ಟಪಟ್ಟು ಇವತ್ತು ಕೂಡ ಊಟ ಮಾಡ್ತಾರೆ. ಕೂಡ ಎಲ್ಲ ಜನ ಜೊತೆ ಬೆರ್ಕೊಂಡು ಹೋಗ್ತಾರೆ.
ಅಂದರೆ ನಮ್ಮ ಕುಟುಂಬ ಏನೇನೋ ಎಲ್ಲೆಲ್ಲೋ ಇದ್ದಾರೆ, ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ, ಅವೆಲ್ಲವನ್ನು ನೀಗಿಸ್ಕೊಂಡು ಹೋಗ್ತಕ್ಕಂಥದ್ದು. ಇಲ್ಲಿ ನಾವು ಕಂಡಂಥದ್ದು ಏನಂದರೆ, ಈ ಕುಟುಂಬದಲ್ಲಿ ಸಂಪೂರ್ಣವಾಗಿ ಕೂಡು ಕುಟುಂಬ ನೋಡ್ತಾ ಇದ್ದೀವಿ ನೋಡಿ. ಈಗ ಅವ್ರ ಮಗಳ ಮದುವೆ ನಿಂತ್ಕೊಂಡು ಇವರಿಬ್ಬರು ಮಾಡಿದ್ರು, ಇವ್ರ ಮಗನ ಮದುವೆ ಅವರಿಬ್ಬರು ನಿಂತ್ಕೊಂಡು ಮಾಡಿದ್ರು, ಇನ್ನಿಬ್ಬರದ್ದು ಮದುವೆ ಆಗ್ತದೆ, ಎಲ್ಲರೂ ಇಂಜಿನಿಯರ್ಸ್ ಓದಿದ್ದಾರೆ. ಈ ಅಮ್ಮ ಅನ್ನಪೂರ್ಣೇಶ್ವರಿ ಅಂತಲೇ ನಾನು ಕರೆಯೋದು. ದಾಸೋಹದಲ್ಲಿ ಎತ್ತಿದ ಕೈ. ಈ ಅಪ್ಪ ಅಂತೂ ಸ್ವಲ್ಪ ಯಾರು ಬಂದ್ರು ಒಳಗಡೆ ಇದೆಯೋ ಇಲ್ವೋ ಏನೋ ಹೇಳೋದು, ಊಟಕ್ಕಾಕಿ ಊಟಕ್ಕಾಕಿ ತಟ್ಟೆ ಕೊಡಿ ತಟ್ಟೆ ಕೊಡಿ ಅಂತಾರೆ. ಅಲ್ಲಿ ತಟ್ಟೆ ಎಷ್ಟು ತಟ್ಟೆಗೆ ಇರ್ತದೋ ಇರಲ್ವೋ ಗೊತ್ತಿಲ್ಲ, ಆದರೂ ಆ ಗಳಿಗೆ ಮಾಡಿ ಮಾಡಿ ಅಂತ. ಇಲ್ಲಿ ಒಂಥರ ರೇಗ್ಸ್ ಹೇಳ್ಬೇಕಾದ್ರೆ, ನಾನು ಇವರ ಅದೃಷ್ಟ ನಾನು, ಅವ್ರ ಅದೃಷ್ಟ ಇವರ ಅದೃಷ್ಟ ಅವರು. ನಾನು ಈ ಮನೆಗೆ ಈ ಕಡೆಗೆ ಬಂದಾಗ ಅವ್ರ ಮನೇಲಿ ಊಟ ಮಾಡ್ಕೊಂಡೇ ಹೋಗ್ಬೇಕು, ಆ ಥರದ್ದು ಒಂದು ಸಿಸ್ಟಮ್ ನಮಗೆ.
ಡೆವಲಪ್ ಆಗಿ
ರೊಟ್ಟಿ, ರಾಗಿ ರೊಟ್ಟಿ, ಚಟ್ನಿ, ಹುಚ್ಚ ಚಟ್ನಿ, ಇದು ಕಡಲೆಬೀಜ ಚಟ್ನಿ, ಆಮೇಲೆ ಗೊಜ್ಜು, ಅನ್ನ, ಬಸ್ಸಾರು, ಪಕೋಡ ಅರ್ಜೆಂಟ್ ಹತ್ತು ನಿಮಿಷಕ್ಕೆ ಮಾಡಾಕ್ಬಿಡ್ತಾರೆ. ಆ ಥರದ್ದು. ಅಂದ್ರೆ ಅದೊಂದೇ ಅಲ್ಲ, ಎಲ್ಲ ವ್ಯವಹಾರದಲ್ಲೂ ಕೂಡ ಜಾಣೆಯಾಗಿ ಕೆಲಸ ಮಾಡ್ತಾರೆ ಇಬ್ಬರು ಸೇರಿಕೊಂಡು.
ನಮ್ಗೆ ಬಂದಾಗಿಂದ ಚೆನ್ನಾಗೇ ನೋಡ್ಕೊಳ್ತಾರೆ. ಬಂದಾಗೆಲ್ಲ ನಮ್ಮ ಮಾತಾಡ್ಸ್ಕೊಂಡು ಎಲ್ಲಿದ್ರೂ ಫಸ್ಟ್ ನಮ್ಗೆ ಕೇಳ್ತಾರೆ, ಎಲ್ಲೋದ್ರು ಎಲ್ಲೋ ಎಲ್ಲ ನಾವು ಹೊಲ್ತಕ ಹೋಗಿದ್ರೆ ಎಲ್ಲೋಗೋರೆ ಅಂತ ಕೇಳ್ತಾರೆ.
ಹಾಂ ಹ್ಞೂ
ಚೆನ್ನಾಗಿ ಕಂಡ್ಕೊಂಡು ಹೋಗ್ತಾರೆ.
ನೋಡ್ತಾರೆ.
ಮಕ್ಕಳನ್ನು ಅಷ್ಟೇ ಸ್ವ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಕೇಳ್ತಾರೆ ಎಲ್ಲೋಗವ್ರೆ, ಎಲ್ಲ ಕಾಣ್ತಾ ಇಲ್ಲ ಅಂತ ಕೇಳ್ತಾರೆ.
ಹ್ಞೂ
ಅಂದ್ರೆ ಎಲ್ಲಾರ ಮನೇಲೂ ಬರುತ್ತೆ, ಅತ್ತೆ ಸೊಸೆಗೆ ಬರುತ್ತೆ, ಅಮ್ಮ ಮ ಅಮ್ಮ ಮಗಳಿಗೆ ಬರುತ್ತೆ, ಆ ಹೊರರ್ಗಿತ್ತೆರ್ಗೆ ಬರುತ್ತೆ. ಅದು ಬಂದ್ರೂ ಅವ್ರೇನು ಅದನ್ನ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಎಲ್ಲ ಸಮ ಕಾಮನ್ ಅದೆಲ್ಲ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ.
ಹಾಂ, ಅದೆಲ್ಲ ಕಾಮನ್ ಅಂತ ಮಾತು ಮಾತಾಡ್ಕೊಂಡು ಹೋಗ್ತಾರೆ.
ಹ್ಞೂ, ಆಗಿನ ಕ್ಷಣ ಅಷ್ಟೇ,
ಸಣ್ಣ ಪುಟ್ಟ ಇದ್ದೇ ಇರ್ತವೆ.
ಹ್ಞೂ
ನಾವೇನು ಅದನ್ನೆಲ್ಲ ದೊಡ್ಡದೇನು ಮಾಡೋಕೆ ಹೋಗಲ್ಲ ಅಷ್ಟೇ.
ಹ್ಞೂ
ನಾವು ಮನೇಲಿ ನಮ್ಮ ತಂದೆ ತಾಯಿ, ನಾವು ಅಕ್ಕ ತಂಗಿದಿರಂಗೆ ಆ ಥರನೇ ನಾನು ಇವಳು ಅಷ್ಟೆ.
ಸಿರಾ ತಾಲೂಕಿನವರು ನಾವೆಲ್ಲ ಒಂದೇ ಒಳ್ಳೆಯವರು ಅನ್ನೋದನ್ನು ಕೂಡ ಹೇಳ್ತಿದ್ದಾರೆ ಸರ್ ಅವರು. ಹೌದು,
ನಿಜ ಹೇಳಿ.
ಏ ಸತ್ಯ ನಮ್ಮ ಖಂಡಿತ.
ಹಾಂ,
ನೀನು ಬಂದಾಗಿಂದಲೇ ನನ್ನ ಅದೃಷ್ಟ ಕುಲಾಯಿಸಿದ್ದು. ಆ ಸ್ವಲ್ಪ ಗುಂಡಾಕಕ್ಕೆ ಭಯ ಬೀಳಿಸಿ ಅದೃಷ್ಟ ಅಂತಂದ್ರೆ ಬೇಜಾರು, ಕದ್ದು ಹಾಕ್ಬೇಕು, ಆ ಥರ ಮಾಡ್ತಾರೆ ಸರ್ ಇವರು. ಎಷ್ಟು ಸಮಸ್ಯೆ ಇದ್ರೂ ಕೂಡ ಅದೊಂದು ವಿಶೇಷ ಅಂದರೆ ಎಲ್ಲ ತೂಗಿಸ್ತಾರೆ ಮನೆಯಲ್ಲಿ. ಈ ಅಪ್ಪ ವಿಪರೀತ ಕೆಲಸಗಳು, ಒತ್ತಡ, ಜನ ಜಾಸ್ತಿ ಜನ ಬಂದು ಹೋಗೋರಲ್ವನಪ್ಪ, ವಿಪರೀತ ಜನ ಬಂದು. ಆದರೆ ಅವರ ಇದು ಅಷ್ಟೇ, ಬಂದವರಿಗೆಲ್ಲ ಊಟ ತಿಂಡಿ ಕೊಡಬೇಕು. ಅದರಲ್ಲಿ ಅದು ಏನು ಮೀನಾಮೇಷ ಹೇಳೋದು ಕಟ್ಟಾದರೂ ಕೂಡ ಮಾಡ್ತಾರೆ. ಅದರಲ್ಲಿ ಧಾರಾಳತನ ಇದೆಯಲ್ಲ, ಅದು ಬಹಳ ಕಷ್ಟ ಮನೆಗಳಲ್ಲಿ. ಆಮೇಲೆ ಹೊಂದಾಣಿಕೆ ಎಲ್ಲವನ್ನು
ಅದು ಎಷ್ಟೆಲ್ಲ ಹೇಳ್ತಾರಲ್ಲ, ಇವ್ರು ಮಾಡ್ತಿದ್ದಿದ್ದು ಅದೇನೆ.
ಏನ್ ಮಾಡೋರು?
ಅಯ್ಯೋರು ಹಂಗೇನೆ, ಶೂಟಿಂಗ್ ಹೋಗ್ಬೇಕಾದ್ರೆ ಅವ್ರು ಬರೋರಲ್ಲ, ಅವ್ರಿಗೆ ಏನಾರ ತಿಂಡಿ ಕೊಡಿದ್ರೆ ನನಗೂ ಬೇಡ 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 ನಾನು ಹೊರಡ್ತೀನಿ. ಅವ್ರು ಏನಾನ ಬರ್ತಾರೆ, ಇಷ್ಟು ಜನ ಬರ್ತಾರೆ ಅಂದರೆ ನೋಡು ಕೇಳ್ಕೊಂಡಿದ್ದು ನಾವು ಮನೇಲಿ ಮೊದಲೇ ಪ್ರಿಪೇರ್ ಮಾಡಿರ್ತಿದ್ದೆ. ಇಲ್ಲಾಂದ್ರೆ ಇವರು ತಿಂದಂಗೆ ಹೋಗ್ತಾರೆ, ಅಲ್ಲೇ ಅಲ್ಲೇ ಸರಿಯಾಗಿ ತಿಂತಾ ಇರಲಿಲ್ಲ. ಹಾಗಾಗಿ ಇವರು ಅದೇನೆ, ಇರುತ್ತೋ ಇರೋಲ್ವೋ ಏನಾಗುತ್ತೆ. ಆಮೇಲೆ ನನಗೆ ಹುಷಾರು ತಪ್ಪಿದ ಮೇಲೇ ಅವ್ರು ಬಿಟ್ಟಿದ್ದು. ಇವಾಗ ಏನು ಹೇಳಲ್ಲ ಜಾಸ್ತಿ, ಸುಸ್ತಾಗ್ತಾರೆ ಅಂತ ಅಂದ್ಬಿಟ್ಟು ಒಂದು ಹದಿನೆಂಟು ವರ್ಷದಿಂದ ಈಚೆಗೆ ಕಮ್ಮಿ ಮಾಡಿದ್ದಾರೆ.
ಹ್ಮ್
ನಮ್ಮ ಮನೆಗೆ ನೀವು ನಂಬಲ್ಲ, ಯಾರಾನ ಬರ್ತಾರೆ ಅವರೆಕಾಯಿ ಸುಗ್ಗಿ ಬಂದರೆ ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಅವರೆಕಾಯಿ ತರೋರು.
ಸ್ಟಾಕು
ಅಷ್ಟ ಅಲ್ಲ, ಸುಲ್ದು ಅವಾಗಲೇ ಮಾಡೋಕ್ಕೆ ನಮ್ಮ ಮಾವ ಇದ್ದಾಗ ಸುಲ್ ಕೊಡೋರು.
ಹ್ಮ್
ಆಮೇಲೆ ನಾನು ಕೆಳಗಡೆ ಗೆಸ್ಟ್ ಹೌಸ್ ಹುಡುಗರ್ನೆಲ್ಲ ಕರ್ಕೊಂಡು ನಾನು ಸು ಕುತ್ಕೊಂಡು ಸುಲಿತಿದ್ದೆ. ನಾನು ಸುಲಿಯೋಕೆ ಕುತ್ಕೊಂಡು ಅವರೆಲ್ಲ ಒಂದು ಐದು ಕೆ ಜಿ ಸುಲಿಯೋ ಅಷ್ಟೊತ್ತಿಗೆ ನಾನೊಂದು ಏಳೆಂಟು ಕೆ ಜಿ ಸು ಅವರೆಕಾಯಿ ಸುಲಿತಾ ಇದ್ದೆ.
ಹ್ಮ್
ಅವರೆಲ್ಲರೂ ಸುಲಿಯೋದು, ನಾನು ಒಬ್ಬಳೇ ಸುಲಿ ಅವಾಗಲೇ ಕಲ್ತ್ಕೊಂಡಿದ್ದೆ ಅವರೆಕಾಯಿ ಸುಲಿದು. ಅವರೆಕಾಯಿ ಅಂದರೆ ನನಗೆ ಆಗ್ತಾನೆ ಇರಲಿಲ್ಲ, ತಿನ್ನೋದು ಕಲ್ತಿದ್ದು ಇವ್ರ ಮನೆಗೆ ಬಂದಮೇಲೆ ಅವರೆಕಾಯಿನ.
ಈಗ ಬಿಡ್ತಾನೆ ಇಲ್ಲ.
ಇವತ್ತೊಂದು ಮೂಟೆ ತೊಗೊಂಡೋಗಿ ಇವತ್ತು ಹುಡುಕಿ ಹುಡುಕಿ
ಇವತ್ತೇನಾಗೋಯ್ತು ಗೊತ್ತಾ, ಅಲ್ಲಿ ಬರ್ತಾ ಇದ್ದೀವಿ ನೆಲಮಂಗಲದಲ್ಲಿ ಗಾಡಿ ನಿಲ್ಸಿದ್ರು ಸರ್, ತರಕಾರಿ ತರ್ತೀನಿ ಅಂತ ಮುಕ್ಕಾಲು ಗಂಟೆ ಹೋಗವ್ರೆ. ಒಬ್ಬನ ಹತ್ರ ಬಾರ್ಗೇನ್ ಮಾಡೋಕೆ ಅರ್ಧ ಗಂಟೆ ತಗೊಂಡವ್ರೆ. ಮೂಟೆ ತಗೊಂಡೋದ್ರೆ ಕೊಡ್ತೀನಿ ಅಂದವ್ ನಮ್ಮನು ಅವರೆಕಾಯಿ. ಇವ್ರು ಚಿಲ್ಲರೆ ಬೇಕು, ಮೂಟೆ ತಗೊಂಡೋಗಿ ನಾನೇನು ಮಾಡಲಿ, ಅವ್ನು ಕೊಟ್ಟೇ ಇಲ್ಲ. ಕೊನೆಗೆ ಬೈಕೊಂಡು ವಾಪಸ್ ಬಂದರು. ಇವ್ರು ಅವರೆಕಾಯಿ ತಗೊಳೋದಕ್ಕೆ ಅವನ್ನೇ ಯಾಕೆ ಬೈಬೇಕಾಯ್ತು?
ಅವ್ನಿಗೆ ಇಟ್ಟಲ್ಲ ರೇಟ್ ಪಾಪ.
ಅದೇನು ಅವನ ಕತೆ.
ಅಲ್ಲಲ್ಲ, ಐವತ್ತು ರೂಪಾಯಿ ಕೊಡ್ತೀವಿ ಕೊಡುಗರು ಅಂದ್ರೇನೋ ಕೊಡಲಿಲ್ಲ ಅವನು.
ಹ್ಮ್
ಒಂದು ಆರು ಕೆ ಜಿ ಕೊಡು ಕೊಡ್ತೀನಿ ಅಂದ್ರೆ ಕೊಡಲಿ, ಮೂಟೆ ತೊಗೊಂಡೋಗಿ ಮೂಟೆ ತೊಗೊಂಡೋಗಿ ಅಂತ. ಅವರೆಕಾಯಿ ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲೋ ನಿಂತಿದ್ರೆ ವಾಸನೆ ಬರ್ತದೆ, ಇಲ್ಲ ಅವರೆಕಾಯಿ ವಾಸನೆ ಬರ್ತದೆ ಅಂತ ಅಲ್ಲೋದೆ ನಾನು. ಅವ್ನು ಮೂಟೆ ತೊಗೊಂಡೋಗಿ ಅಂತ.
ಇತ್ತೀಚೆಗೆ ಒಂದು ಮದುವೆ ಮಾಡಿದ್ರು ಮಗಳದು, ಅವರ ದೊಡ್ಡ ಮಗಳದು.
ಓಕೆ.
ಅವರು ಗೌರಿಬಿದ್ನೂರು ಹುಡುಗ, ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿದ್ರು. ಇನ್ನು ಇಬ್ಬರು, ಇವ್ರ ಮಗ ಒಬ್ಬ, ಅವ್ರ ಮಗಳೊಬ್ಬರಿದ್ದಾರೆ. ಅವ್ರದ್ದು ಮದುವೆ ಎಲ್ಲ ಇಂಜಿನಿಯರ್ಸ್ ಅವರಿದ್ದಾರೆ. ಸೊ ಹಾಗಿದೆ. ಈ ಸುತ್ತಮುತ್ತ ಎಲ್ಲ ಕೂಡ ಭಾಳ ಕೇಂದ್ರದ ವ್ಯಕ್ತಿಗಳು ಇವರೆಲ್ಲರೂ. ಅಲ್ಲೊಬ್ಬರು ನೋಡಿ ದೈತ್ಯ.
ಈ ಭಾಗದಲ್ಲಿ ಅಂದರೆ ಇಲ್ಲಿ ಮುತ್ಸಾರ್ಗೆ ಬಂದು ಜಮೀನು ತೊಗೊಂಡು ಡೆವಲಪ್ಮೆಂಟ್ ಮಾಡಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾವು ಇಲ್ಲಿ ಪರಿಚಯ ಆದ್ವಿ. ಅಡಿಕೆ ತೋಟ, ತೆಂಗಿನ ತೋಟ ಇವೆಲ್ಲ ಮಾಡಿ ಹನಿ ನೀರಾವರಿ ಮಾಡಬೇಕು ಅಂತ ಅಂದಾಗ ನಾವೇನು ಹನಿ ನೀರಾವರಿ ಮಾಡ್ತಾಯಿದ್ವಲ್ಲ, ಆವಾಗ ನಾವು ಅವ್ರ ಜ ಜೊತೆ ಸಂಪರ್ಕ ಹೊಂದ್ಕೊಂಡ್ವಿ. ಅವ್ರ ಜೊತೆ ಸೇರಿದ ಮೇಲೆ ನಮಗೆ ಎಷ್ಟು ಭಾವನೆ ಬರ್ತಾಯಿದೆ ಅಂತಂದರೆ, ಅವರು ಎಲ್ಲರ ಜೊತೆ ಅಂದರೆ ಸಣ್ಣ ಪುಟ್ಟ ಎಲ್ಲರ ಜೊತೆನೂ ಸೇರಿಕೊಂಡು ಅವ್ರು ನಡ್ಕೊಳೋ ರೀತಿ ನೀತಿಗಳು ಮತ್ತು ಊಟದ ವ್ಯವಸ್ಥೆ ಒಂದು ವ್ಯವಸ್ಥೆಯಲ್ಲಿ ಭಾಳ ಖುಷಿಯಾಗತ್ತೆ. ಅಂದರೆ ಅಷ್ಟು ದೊಡ್ಡ ದೊಡ್ಡ ಜನ ಸಣ್ಣವ್ರ ಜೊತೆ ಮಿಂಗಲ್ ಆಗ್ತಾರಲ್ಲ, ಅದು ನಮಗೆ ಭಾಳ ಖುಷಿ ಆಗತ್ತೆ, ಭಾಳ ಖುಷಿ.
ಸರ್ ಪರಿಚಯ ಆಗಿದ್ದು ನಾವು ಇದೇ ತೋಟಕ್ಕೆ ಡ್ರಿಪ್ ಮಾಡೋಕ್ಕೆ ಇನ್ನೂ ಖಾಲಿ ಇತ್ತು ತೋಟ, ಏನೂ ಇರಲಿಲ್ಲ, ಗಿಡಗಳು ಅವಾಗ ತಾನೇ ಹಾಕಿದ್ರು, ಅವಾಗ ತಾನೇ ಬಂದ್ವಿ. ನಮ್ಮ ಸೋಮಣ್ಣವ್ರು ಇದ್ದರು, ಮಹೇಶ್ ಅಣ್ಣವ್ರು, ನಾವೆಲ್ಲ ಬಂದಿದ್ವಿ. ಅವತ್ತೇ ಪರಿಚಯ ಅವರು. ಆವಾಗ ಅಂದರೆ ಏನು ಅಂದರೆ ಫೋಟೋ ಹೊಡ್ಸ್ಕೋಬೇಕಾಯ್ತು ನಾವು, ಆ ಫಿಲ್ಟ್ರ್ ಹತ್ರ ಒಂದು ಫೋಟೋ ಹೊಡ್ಸ್ಕೋಬೇಕಾಯ್ತು, ಇವ್ರು ನಿಲ್ಸ್ಕೊಂಡು ಸೈನ್ ಹಾಕ್ಸ್ಕೊಬೇಕಿತ್ತು, ಓನರ್ ಬೇಕಲ್ಲ, ಫೋಟೋ ಹೊಡ್ಸ್ಕೋಬೇಕಾಯ್ತು.
ಓನರ್ದು
ಅವತ್ತು ಬಂದಿದ್ರು, ಅವತ್ತೇ ಪರಿಚಯ ಆಗಿದ್ದರು. ಅವತ್ತಿಂದ ಆಚೆಗೆ ನೆಕ್ಸ್ಟ್ ಹಂಗೆ ನಾಟಕ ನೋಡಬೇಕು ಅಂದ್ವಿ, ಮುಖ್ಯಮಂತ್ರಿದು ನಮ್ಮನ್ನು ಕರ್ಕೊಂಡೋಗಿ ನಾಟಕನ ತೋರಿಸಿದ್ರು. ಆವತ್ತಿಂದ ಏನೋ ಪ್ರೋಗ್ರಾಮ್ ಆದ್ರೂ ನಾವು ಜೊತೇಲಿ ನಾವು ನಾಲ್ಕು ಜನನು ಅವ್ರು ಏನೋ ಪ್ರೋಗ್ರಾಮ್ ಇದ್ದರೂ ಹೋಗ್ತಾ ಇರ್ತೀವಿ, ಹಾಗಾಗಿ ಪರಿಚಯ.
ಇದು ನಮ್ಮ ಸಮಾಜ ಇದೆಯಲ್ಲ, ಹಿಂದೂ ಸಾದರ ಸಮಾಜ ಅಂತ ತುಂಬ ಚಿಕ್ಕ ಸಮಾಜ. ಏನೊಂದು ಆರಲ್ಲಿ ಆರೇಳು ಲಕ್ಷ ಇದ್ದರೆ ಹೆಚ್ಚು ಒಟ್ಟು. ಆಮೇಲೆ ತುಮಕೂರು ಜಿಲ್ಲೆ, ಕೋಲಾರ ಜಿಲ್ಲೆ ಮತ್ತು ಬೆಂಗಳೂರು ಸಿಟಿ, ತೆಲುಗುನಲ್ಲಿ, ಇದು ಆಂಧ್ರ ಪ್ರದೇಶದಲ್ಲಿ ಮಡಕ್ಸಿರ, ತಮಿಳುನಾಡಲ್ಲಿ ಹೊಸೂರು, ಇಷ್ಟೇ ಬಹುತೇಕ ಹನ್ನೊಂದು ಹನ್ನೆರಡು ತಾಲೂಕು ಬಿಟ್ಟರೆ ಇನ್ನೆಲ್ಲೂ ಇಲ್ಲ ನಾವು. ಹಾಗಾಗಿ ಚಿಕ್ಕ ಸಮಾಜ ನಾವೆಲ್ಲ ಒಟ್ಟಿಗಿರ್ಬೇಕಾದ ಅನಿವಾರ್ಯ ಮಾಡ್ಕೋಬೇಕು. ಹಾಗಾಗಿ ಸಂಘ ಸಂಸ್ಥೆಗಳ ಜೊತೆಲಿ ಸೇರ್ಕೊಂಡಾಗ ನಾವು ನಮ್ಮಲ್ಲಿ ಒಬ್ಬ ಎಮ್ ಎಲ್ ಎ ನೇರವಾಗಿ ಆಗಕ್ಕಾಗೋದೇ ಇಲ್ಲ, ಜನಸಂಖ್ಯೆನೇ ಇಲ್ವಲ್ಲ ಆ ಥರದ್ದು. ಹಾಗಾಗಿ ಸಂಘ ಸಂಸ್ಥೆಗಳಲ್ಲಿ ಈ ಥರದ ನಾಯಕರುಗಳೆಲ್ಲ ಸೇರ್ಕೊಂಡು ಗುಂಪು ಕಟ್ಕೊಂಡು ಒಟ್ಟಿಗೆನೆ ನಾವು ನಮ್ಮ ಸಮಾಜಕ್ಕೆ ಏನಾದ್ರು ಮಾಡಬೇಕು ಅಂತ ಇತ್ತೀಚಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಈಗ ಇವರು ಇವರೆಲ್ಲ ಸೇರ್ಕೊಂಡು, ಇದು ಸಣ್ಣ ಊರು, ಈ ಊರು ಇಲ್ಲೊಂದು ಐದಾರು ಹಳ್ಳಿ ಏಳೆಂಟು ಹಳ್ಳಿ ಇರ್ಬೇಕನ್ನೋ, ಈಗ ಒಂದು ಸಮುದಾಯ ಭವನನ ಕೋಟಿ ಗಟ್ಟಲೆ ದುಡ್ಡು ಖರ್ಚು ಮಾಡಿ ಮಾಡಿಸ್ತಾ ಇದ್ದಾರೆ ಅಂದರೆ ಸಮುದಾಯ ಜನಕ್ಕೆ ಅನುಕೂಲ ಆಗಲಿ ಅಂತ. ಇಲ್ಲಿಂದ ಒಂದು ಎಷ್ಟಿದೆ, ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಅರ್ಧ ಎಕರೆನಲ್ಲಿ ಒಂದು ಸಮುದಾಯ ಭವನ, ಅಂದರೆ ಮದುವೆ ಮುಂಜಿ ಮಾಡೋದಕ್ಕೆ ನಮ್ಮ ಸಮುದಾಯದವ್ರಿಗೆ ಕಡಿಮೆ ದುಡ್ಡಲ್ಲಿ ಕೊಟ್ಟು ಮಾಡಿಸೋ ಥರದ್ದು ಮುಗಿಸ್ ಈಗ ಬೇರೆ ಬೇರೆ ಕಡೆ ಎಲ್ಲ ಮಾಡಿದ್ದೀವಿ.
ನಾಲ್ಕು ಕಿಲೋ.
ಇವರೆಲ್ಲ ಆ ಕಮಿಟಿ ಒಳಗಿದ್ದಾರೆ. ಇವರು ವೈಸ್ ಪ್ರೆಸಿಡೆಂಟು ಇದರಲ್ಲಿ ನಮ್ಮ ರಾಜ್ಯ ಕೇಂದ್ರ ಇದರಲ್ಲಿ. ಈಗ ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಲ್ಲಿ ಬೇರೆ ತುಮಕೂರಿನಲ್ಲಿ ವಿದ್ಯಾರ್ಥಿನಿ ನಿಲಯ, ಆಮೇಲೆ ವಿದ್ಯಾರ್ಥಿಗಳ ನಿಲಯ, ಬೆಂಗಳೂರಿನಲ್ಲಿ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದು ತುಂಬ ಚೆನ್ನಾಗಾಯಿತು. ಪ್ರತಿಭಾ ಪುರಸ್ಕಾರ ಅಂದ್ರೆ ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರ್ತಾರಲ್ಲ ನಮ್ಮ ಸಮಾಜದವರು, ಅವ್ರನ್ನ ಗುರುತಿಸಿ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಏನೇನು ಸಹಾಯ ಸಾಧ್ಯನೋ ಅದನ್ನ ಮಾಡೋದು. ಹಾಗಾಗಿ ಈ ಟೀಮ್ ಪೂರ್ತಿ ಒಟ್ಟಿಗೆ ಕೆಲಸ. ಬೇಸಿಕಲಿ ಸಾಧುರು ಅಂತಂದಾಗ ಸಾಧುಗಳೇ ನಾವೆಲ್ಲ, ಆ ಥರ. ಗಂಗಣ್ಣ ಅವರು ಅಂತ ಇದೇ ಊರಿನವರೇನೆ. ಈ ಎದುರುಗಡೆ ಇದೆಯಲ್ಲ ಜಮೀನು, ಈಗ ಅಲ್ಲಿ ಮನೆ ಕಟ್ಟಿಸ್ತಾ ಇದ್ದಾರೆ. ಈಗ ಒಂದು ಮನೆ ಇದೆ ಇಲ್ಲಿ. ಆದರೆ ಇವರು ಬೆಂಗಳೂರಿನಲ್ಲಿ ಅಂದರೆ ನೆಲಮಂಗಲದ ಹತ್ರ ಒಂದು ದಾಸನಪುರದ ಹತ್ರ ಒಂದು ಶಾಲೆ ಪ್ರಾರಂಭ ಮಾಡಿದ್ರು. ಏನೇನೋ ಬಿಸ್ನೆಸ್ ಮಾಡಿದ್ದಾರೆ, ಅದು ಅವ್ರನ್ನೇ ಕೇಳಿ. ಕೊನೆಗೆ ಒಳ್ಳೆಯ ಶಾಲೆ ಮಕ್ಕಳಿಗೋಸ್ಕರ ಹೆಚ್ಚಿನ ಖರ್ಚಿಲ್ಲದೆ ಇರೋ ಥರದಲ್ಲಿ, ಭಾರ ಇಲ್ಲದೆ ಇರೋ ಥರದಲ್ಲಿ ಡಿಗ್ರಿ ಕಾಲೇಜ್ ತನಕನೂ ಎಲ್ ಕೆ ಜಿಯಿಂದಲೂ ಏನೋ ಇದು ಕಾಣಿಸುತ್ತೆ, ಅಲ್ಲಿಂದ ಮಾಡಿದ್ದಾರೆ. ಐದಾರು ಎಕರೆನೋ ಹತ್ತು ಹದಿಮೂರು ಎಕರೆ ಜಮೀನಿದೆ ಕೇಳಿ. ದಾ ದಾ ಇದು ಒಂಥರ ಧಾರ್ಮಿಕ ಚಿಂತಕರು ಮತ್ತು ಸಹಾಯ ಹಸ್ತರು ಒಂದು ರೀತಿಯಲ್ಲಿ ಒಳ್ಳೆಯ ವಿಚಾರ.
ಸೊ ನೀವು ಹಳೆ ಕ ತಂತುಗಳನ್ನ ಕಟ್ ಮಾಡ್ಕೊಳಕ್ ಹೋಗ್ಲಿಲ್ಲ?
ಇಲ್ಲ, ಕೆಲವು ಕಡೆ ಆಗಿರ್ತವೆ. ಆದಷ್ಟು ಮ್ಯಾಚ್ ಮಾಡ್ತೀವಿ, ಆದಷ್ಟು ಜೊತೆಲಿರೋದಕ್ಕೆ ಪ್ರಯತ್ನ. ಎಕ್ಕಿತ್ಕೊಂಡು ಎಲ್ಲಿಗೆ ಹೋಗ್ಬೇಕು ಪಾಪ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗಳು ಜಾಸ್ತಿಯಾಗಿ ಈಗ ಕೂಡು ಕುಟುಂಬಕ್ಕಿಂತ ಯಾವ ಜಾತಿಯವ್ರು ನಾವು ಅನ್ನೋದೇ ಕನ್ಫ್ಯೂಷನ್ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ. ಎಷ್ಟೋ ಮನೆಗಳಲ್ಲಿ ಬ್ರಾಹ್ಮಣರು ಲಿಂಗಾಯತರು, ಲಿಂಗಾಯತರು ಒಕ್ಕಲಿಗರು, ಒಕ್ಕಲಿಗರು ಬ್ರಾಹ್ಮಣರು, ಶೆಡ್ಯೂಲ್ಡ್ ಕ್ಯಾಸ್ಟು ನಾವು, ಹಿಂಗೆಲ್ಲ ಮದುವೆಗಳು ಆಗೋಗ್ಬಿಟ್ಟಿದ್ದಾವೆ ಈಗಾಗಲೇ ಇತ್ತೀಚೆಗೆ. ಇಲ್ಲ ನಮ್ಮಲ್ಲಿ ಇನ್ನೂ ಕಡಿಮೆ, ನನ್ನ ಮನೇಲಾಗಿದೆ. ನಮ್ಮನೇಲಿ ಎರಡೂ ಇಂಟರ್ ಕ್ಯಾಸ್ಟ್ ಮ್ಯಾರೇಜೆ, ಇವ್ರದ್ದೇನಿಲ್ಲ ಅರೇಂಜ್ಡ್ ಮ್ಯಾರೇಜ್ ಪಕ್ಕ ಎರಡೂ ಹೀಗೆ ಮಾಡ್ತಿರೋದು. ಮುಂದಿಂದು ಹಂಗೆ ಆಗ್ಬೋದು, ಆಗದೇನೆ ಇರ್ಬೋದು, ಹೇಳೋಕ್ಕಿಲ್ಲ. ಎಲ್ಲ ನಿಮ್ಮ ಮನೆಗಳಲ್ಲಿ ಅದೆಲ್ಲ ಎಲ್ಲ
ಸದ್ಯಕ್ಕೆ ಇನ್ನೂ ಇಲ್ಲ.
ನಾವು ನಂತರ ಏನಾಗಿಲ್ಲ, ನಿಮ್ಮ ಕಡೆನೂ ಏನಾಗಿಲ್ಲ, ಆ ಥರ ಏನಿಲ್ಲ ಅಲ್ಲ ಭಾಳ ಜನ.
ಒಟ್ಟು ಲೈಫ್ ನಡೀತಾ ಇದೆ.
ನಡೀತಾ ಇದೆ ಸರ್, ಆನಂದವಾಗಿದ್ದೀವಿ. ನನಗೆ ನಾನೇ ಈಗ ಹಿರಿಯ, ಸಾಮಾನ್ಯವಾಗಿ ಈಗ ಈ ಇಲ್ಲೆಲ್ಲ ಜನಗಳಲ್ಲಿ ಹಿರಿಯ ಅಂತ ನಾನು ಹೇಳ್ಕೊತೀನಿ ಅಷ್ಟೇ, ಹಿರಿಯಂತರ ಏನಿರಲ್ಲ, ಆರಾಮಾಗಿರ್ತೀನಿ, ತೊಂದರೆ ಇಲ್ದಂಗೆ ಇರ್ತೀನಿ.
ವೆರಿ ನೈಸ್. ಸೊ ಎಲ್ಲರ ಜೊತೆಗೆ ಇದ್ಬಿಡೋದು
ಅಷ್ಟೇ ಅಷ್ಟೇ, ನಗ್ನಾಗ್ತಾ ಇರೋಣ, ಆನಂದವಾಗಿರೋಣ, ಯಾರಿಗೂ ದುಃಖ ಕೊಡೋದು ಬೇಡ. ಸಾಧ್ಯವಾದರೆ ಒಳ್ಳೇದು ಮಾಡೋಣ, ಆಗದಿದ್ರೆ ಸುಮ್ಮನೆ ಇರೋಣ ಅಂತ ಅಷ್ಟೇ. ಲಾಜಿಕ್ ಇಷ್ಟೇನೆ ಅದರಲ್ಲಿ.
ಸರಳ ಸರಳ ತತ್ವ.
ಆಮೇಲೆ ಎಲ್ಲ ಫೀಲ್ಡಲ್ಲೂ ಎಲ್ಲ ಕಡೆನೂ ಹಂಗೆ ಇದ್ದೀನಿ. ಒಂದು ಕಪ್ ಚುಕ್ಕೆ ಇಟ್ಕೊಳಕ್ಕೆ ಹೋಗಿಲ್ಲ, ನಾವು ಇಟ್ಕೊಂಡಿಲ್ಲ, ನಮ್ಮ ಕುಟುಂಬದವರು ಇಟ್ಕೊಂಡಿಲ್ಲ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.